ಸರ್, ಇದೊಂದು ರಾಜಕಾರಣಿಗಳ, ಅದರಲ್ಲೂ ವಿಶೇಷವಾಗಿ ನಾನು ರಾಜಕಾರಣ ಮಾತಾಡೋಕ್ಕೆ ಇಷ್ಟಪಡಲ್ಲ, ಆದರೂ ಬೇಸರ ಅನ್ಸುತ್ತೆ. ಸಿದ್ದರಾಮಯ್ಯ ಅವರು, ಅವ್ರ ಕುಟುಂಬ, ಅವ್ರ ಹಿಂಬಾಲಕರು, ಕೆಲವರು ಬೆಳ್ಳೆಣಿಕೆ ಜನ, ಈ ಮಾದೇವಪ್ಪನಂತವರು, ಇವ್ರಿಗೊಂದು ಖಯಾಲಿ ಆಗ್ಬಿಟ್ಟಿದೆ, ಭ್ರಮೆ, ಹುಚ್ಚು ಭ್ರಮೆ. ಮಹಾರಾಜರನ್ನ ಯಾರ್ಯಾರಿಗೋ ಹೋಲ್ಸೋದು, ಏನೇನೋ ಮಾಡಿ ಒಂದು ರೀತಿಯಲ್ಲಿ ಮೈಸೂರಿಗರ ಮನಸ್ಸನ್ನು ಘಾಸಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಎಲ್ಲಾದರೂ ಅಪಪ್ರಚಾರ ಮಾಡೋರು ನಿಂದಕರಿದ್ದಾಗಲೇ ಶಿಷ್ಟ ಜನರ ಒಂದು ಕಲ್ಯಾಣ ಕಾರ್ಯಗಳು ಜಗತ್ತಿಗೆ ಗೊತ್ತಾಗ್ತದೆ ಅಂತೇಳಿ ಪುರಂದರದಾಸರು ಹೇಳಿ ನಿಂದಕರಿರಬೇಕು ಅಂತಕ್ಕಂಥ ಒಂದು ದಾಸ ಸಾಹಿತ್ಯ ಇದೆ, ಅದನ್ನೆಲ್ಲರೂ ಓದ್ಕೊಳ್ಬೇಕು. ಕನ್ನಂಬಾಡಿ ಕಟ್ಟೆ ಕಟ್ಟತಕ್ಕಂಥ ವಿಚಾರದಲ್ಲಿ ಈಗ ಚರ್ಚೆಯಾಗಿದೆ, ಭಾಳ ಸಂತೋಷ. ಇಂಥದ್ರ ಮೂಲಕ ಅವರಿಗೆ ನಾನು ಒಂದು ರೀತಿ thanks ಹೇಳ್ತೀನಿ. ಇದ್ರ ಮೂಲಕ ನಾವು ಜನರಿಗೆ ಮತ್ತೆ ಮತ್ತೆ ನಾಲ್ವಡಿ ಮಹಾಪ್ರಭುಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾಸ್ವಾಮಿಗಳ ಕೊಡುಗೆಯನ್ನು ಜನರು ಮತ್ತು ಹೊಸ ಪೀಳಿಗೆ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇದೆ. ಯಾಕೆಂದರೆ ದುರಂತ ಅಂತಂದರೆ ನಮ್ಮ ವ್ಯವಸ್ಥಿತವಾದಂಥ ಷಡ್ಯಂತ್ರಗಳು. ನಾವೆಲ್ಲ ಶಾಲಾ ದಿನಗಳಲ್ಲಿ ಕೂಡ ನಾವು ಯಾರು ಮಹಾರಾಜರ ಮೈಸೂರು ಯದುವಂಶ ಆರುನೂರು ವರ್ಷಗಳ ಕಾಲ ಸತತವಾಗಿ ಈ ದೇಶ, ಈ ಮೈಸೂರು ಸಂಸ್ಥಾನವನ್ನು ಆಳಿ ಅತ್ಯಂತ ದೊಡ್ಡ ಕಲ್ಯಾಣ ಕಾರ್ಯಗಳನ್ನು ಕೊಟ್ಟು ಇಡೀ ರಾಮರಾಜ್ಯದ ಕಲ್ಪನೆಗಿಂತಲೂ ಮಿಗಿಲಾದ ಸಾಮ್ರಾಜ್ಯವನ್ನು ಕಟ್ಟು ಜನರಿಗೆ ಸಸ್ಯ ಸಂಪತ್ತು, ಧಾನ್ಯ ಸಂಪತ್ತು, ಜಲಸಂಪತ್ತನ್ನು ದೊಡ್ಡ ಮಟ್ಟದಲ್ಲಿ ತಮ್ಮ ಯೋಜನೆಗಳ ಮೂಲಕ ಜನರಿಗೆ ಸಮರ್ಪಣೆ ಮಾಡಿ ತ್ಯಾಗ ಮನೋಭಾವವನ್ನು ಪ್ರದರ್ಶಿಸಿದಂಥ ಆ ಮೂಲಕ ಜನರಿಗೆ ಜನರ ಭಾವನೆಯಲ್ಲಿ ರಾಜ ಪ್ರತ್ಯಕ್ಷ ದೈವ ಅನ್ನುವುದನ್ನು ಅಕ್ಷರಶಃ ಜನರು ಸಂಬೋಧಿಸುವಂತೆ ನಡೆದುಕೊಂಡ ದೈವಾಂಶ ಸಂಭೂತರು ನಮ್ಮ ಮೈಸೂರಿನ ರಾಜ ಪರಂಪರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ತಂದೆಯವರಾದ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಕಣ್ಮರೆಯಾದಂಥ ಶ್ರೀ ಹತ್ತನೇ ಜಯಚಾಮರಾಜೇಂದ್ರ ಒಡೆಯರ್ ಅವರ ಅಮೋಘ ಕೊಡುಗೆ, ಅದೆಲ್ಲ ಒಂದು ಆದರ್ಶದ ನೆರಳಿನಲ್ಲಿ ವಾಣಿವಿಲಾಸ ಸನ್ನಿಧಿಯವರ ತಾಯಿಯವರ ಒಂದು ವಿಶೇಷ ಕಾಳಜಿ ಮತ್ತು ಅವರ ಒಂದು ದೂರದೃಷ್ಟಿತ್ವದಲ್ಲಿ ಬೆಳೆಯುವಂಥ ಬಾಲಕನಾಗಿ ಹತ್ತನೇ ವರ್ಷಕ್ಕೆ ರಾಜ್ಯಾಧಿಕಾರದ ಪಟ್ಟವನ್ನು ಏರಿದರೂ ಕೂಡ ಹದಿನೆಂಟನೇ ವರ್ಷದಲ್ಲಿ ಅಧಿಕಾರ ಸ್ವೀಕಾರ ಮಾಡಿ ಇಡೀ ನಾಡು ಮೆಚ್ಚುವಂತೆ ಸತತ ಹತ್ತಿರತ್ತಿರ ನಲವತ್ತು ವರ್ಷಗಳ ಕಾಲ, ಮೂವತ್ತೆಂಟು ವರ್ಷಗಳ ಕಾಲ ಮೈಸೂರು ಸಂಸ್ಥಾನವನ್ನು ಆಳುವ ಮೂಲಕ ಮೈಸೂರು ಸಂಸ್ಥಾನದಲ್ಲಿ ನಿರುದ್ಯೋಗ ಸಮಸ್ಯೆಗಳೇ ಉದ್ಭವಿಸಿದಂತೆ ಕೈಗಾರಿಕೆಗಳ ನಿರ್ಮಾಣ, ಕೆರೆಕಟ್ಟೆಗಳ ನಿರ್ಮಾಣ, ಕನ್ನಂಬಾಡಿ ಕಟ್ಟೆಯ ನಿರ್ಮಾಣ ಮಾಡುವ ಮೂಲಕ ಜನರಿಗೆ, ಲಕ್ಷಾಂತರ ಜನರಿಗೆ ಅನ್ನದ ಮಾರ್ಗವನ್ನು, ರೈತರಿಗೆ ದುಡಿಯುವ ಮಾರ್ಗವನ್ನು, ನಾಡನ್ನು ಸಮೃದ್ಧಿಗೊಳಿಸುವಂಥ ಒಂದು ಕೈಂಕರ್ಯವನ್ನು ತೊಟ್ಟಂಥ ನಾಲ್ವಡಿಯವರ ಕೊಡುಗೆ, ಪರಿಶ್ರಮ, ತ್ಯಾಗ ಈ ಶತಮಾನ ಅಲ್ಲ, ಈ ಯುಗ ಕಳೆದರೂ ಕೂಡ ನಾವು ಮರೆಯದೇ ಇರತಕ್ಕಂಥದ್ದು. ಕನ್ನಂಬಾಡಿ ಕಟ್ಟೆಯ ಬಗ್ಗೆ ಹೇಳಬೇಕಂದ್ರೆ ಸಾವಿರದ ಒಂಬೈನೂರ ಎಂಟರಲ್ಲಿ ಯೋಜನೆ, ಯಾಕೆಂದರೆ ಸಾವಿರದ ಒಂಬೈನೂರ ಎರಡರಲ್ಲಿ ನಾಲ್ವಡಿಯವರು ಅಧಿಕಾರಕ್ಕೆ ಬರ್ತಾರೆ. ಬಂದ ತಕ್ಷಣದಿಂದಲೇ ಕನಸು ಕಾಣ್ತಾ ಇರ್ತಾರೆ, ಇದನ್ನು ಹೇಗೆ ಇದನ್ನು ನಿರ್ಮಾಣ ಮಾಡಬೇಕಂತೇಳಿ. ಅವತ್ತಿನ ದಿನದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಕ್ಯಾಪ್ಟನ್ ಡಾಸ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಚೀಫ್ ಇಂಜಿನಿಯರ್ ಇರ್ತಾರೆ ಅವರು ಈ ಭಾಗಕ್ಕೆ. ಅವರು ಯೋಜನೆಯನ್ನು ಸಿದ್ಧಪಡಿಸಿ ಎಪ್ಪತ್ತು ಅಡಿಗೆ ಸಿದ್ಧಪಡಿಸಿ ಈ ಒಂದು ಕನ್ನಂಬಾಡಿ ಕಟ್ಟೆ ಕಟ್ತಕ್ಕಂಥ ಪ್ರಯತ್ನದಲ್ಲಿ ಇರಬೇಕಾದ ಸಂದರ್ಭದಲ್ಲಿ ಒಂದು ರಿಪೇರಿ ಕೆಲಸದಲ್ಲಿ ಇದ್ದಾಗ ಒಬ್ಬ ಬಡ ಕಾರ್ಮಿಕ ನೀರಿನಲ್ಲಿ ಮುಳುಗೋಗುವಂಥ ಸಂದರ್ಭದಲ್ಲಿ ಅವನನ್ನ ಬಚಾವ್ ಮಾಡಲಿಕ್ಕೆ ನೀರಿಗೆ ಮುಳುಗ್ತಾರೆ. ಆದ್ರೆ ಆ ಬಡ ಕಾರ್ಮಿಕ ಉಳ್ಕೊಳ್ತಾನೆ, ಆ ಕ್ಯಾಪ್ಟನ್ ಡಾಸ್ ನೀರಿನಲ್ಲಿ ಮುಳುಗಿ ಸತ್ತೋಗ್ತಾರೆ. ಬಹಳ ದೊಡ್ಡ ದುರಂತ. ಬಹುಶಃ ಇದರಿಂದ ಬಹಳ ಸಂಸ್ಥಾನ ವಿಚಲಿತ ಆಗ್ತದೆ. ಆನಂತರ ಸಾವಿರದ ಒಂಬೈನೂರ ಎಂಟರಲ್ಲಿ ಯೋಜನೆಗೆ ಒಂದು ಇದಾಗಿರುತ್ತೆ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ನಾಲ್ವಡಿ ಮಹಾಸ್ವಾಮಿಗಳು ಬಾಂಬೈನಲ್ಲಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯವರನ್ನು ಕರೆಸಿಕೊಂಡು ಈ ಒಂದು ಯೋಜನೆಯನ್ನು ವಿಸ್ತೃತಗೊಳಿಸಿ, ವಿಶೇಷ ವಿನ್ಯಾಸಗೊಳಿಸಿ, ಪರಿಷ್ಕೃತಗೊಳಿಸಿ ಮದ್ರಾಸ್ ಸರ್ಕಾರಕ್ಕೆ ಇದನ್ನು ಕಳಿಸ್ತಾರೆ. ಮದ್ರಾಸ್ ಸರ್ಕಾರದಲ್ಲಿ ಈ ಅರ್ಜಿ ಸ್ವೀಕಾರ ಮಾಡಲಿಕ್ಕೇನೆ ಈ ಹೋಗುವಂಥ ಮೈಸೂರು ಸಂಸ್ಥಾನದ ಅಧಿಕಾರಿಗಳನ್ನ ಅಪಮಾನಿಸ್ತಾರೆ, ದಿನಗಟ್ಟಲೆ ಕಾಯಿಸ್ತಾರೆ, ಸಾಕಷ್ಟು ಆತಂಕ ಅಡ್ಡಿಗಳನ್ನು ಕೊಡ್ತಾರೆ. ಆನಂತರ ಸರ್ ಎಂ ವಿಶ್ವೇಶ್ವರಯ್ಯನವರು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿ ಅವತ್ತಿನ ಭಾರತದ ಜನರಲ್ ಗವರ್ನರ್, ಇವತ್ತು ಕೂಡ ನೀವು ಹಾರ್ಡಿಂಜ್ ಸರ್ಕಲ್ ನೋಡ್ಬೋದು, ಅವರ ಹೆಸರಿನಲ್ಲೇ ಲಾರ್ಡ್ ಹಾರ್ಡಿಂಜ್ರವರಿಂದ ಇಲ್ಲಿ ವಾದ ಮಾಡಿ ಎಂಬತ್ತು ಅಡಿಗೆ ಅದನ್ನು ಅನುಮತಿಯನ್ನು ಪಡ್ಕೊಂಡು ಬರ್ತಾರೆ. ಆದರೆ ನಾಲ್ವಡಿಯವರು ಧೈರ್ಯ ಮಾಡಿ ನಾಡದೇವತೆ ಅಧಿದೇವತೆ ಚಾಮುಂಡೇಶ್ವರಿಯ ಮೇಲೆ ಭಾರ ಹಾಕಿ ನೂರ ಎಂಬತ್ ನೂರ ಇಪ್ಪತ್ನಾಲ್ಕು ಅಡಿಗಳ ಒಂದು ಕೆ ಆರ್ ಎಸ್ ಅಣೆಕಟ್ಟೆಗೆ ಅಡಿಪಾಯವನ್ನು ಹಾಕಿಸಿ ಕೆಲಸ ಪ್ರಾರಂಭ ಮಾಡ್ತಾರೆ. ಬಹುಶಃ ನೂರ ಇಪ್ಪತ್ನಾಲ್ಕು ಅಡಿ ಇಲ್ಲದೆ ಎಂಬತ್ತೇ ಅಡಿ ಆಗಿದ್ರೆ ಇವತ್ತು ಬೆಂಗಳೂರಿಗೆ ನೀರೇ ಸಿಗ್ತಾ ಇರಲಿಲ್ಲ, ಬೆಂಗಳೂರು ಈ ಪರಿಯಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವೂ ಆಗ್ತಾ ಇರಲಿಲ್ಲ ಅಂತಕ್ಕಂಥದ್ದು ಐತಿಹಾಸಿಕ ಸತ್ಯ. ನಾನು ಬರೀ ಕನ್ನಂಬಾಡಿ ಕಟ್ಟೆ ಕಟ್ಟೋದಕ್ಕೆ ವಿಷಯಕ್ಕೆ ಮಾತ್ರ ಮಾತನಾಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಬಹಳ ಪರಿಶ್ರಮದಿಂದ ಏನೋ ಯೋಜನೆ ಏನೋ ತೆಗೆದುಕೊಂಡು ಬಂದ್ಬಿಟ್ಟು ಆದರೆ ಕಾರ್ಯಗತ ಕೊಡಲಿಕ್ಕೆ ಸಂಸ್ಥಾನದಲ್ಲಿ, ಅಂದರೆ ಅವತ್ತಿನ ಸರ್ಕಾರದಲ್ಲಿ ಅಷ್ಟು ಹಣ ಇರೋದಿಲ್ಲ. ಇದರಿಂದ ವಿಚಲಿತರಾಗ್ತಕ್ಕಂಥ ನಾಲ್ವಡಿಯವರ ಯೋಚನೆಯನ್ನು ಅರಿತಂಥ ಅವರ ಮಾತೃಶ್ರೀ ರಾಜಮಾತೆ ವಾಣಿವಿಲಾಸ ಸನ್ನಿಧಾನ ಕೆಂಪನಂಜಮ್ಮಣ್ಣಿಯವರು ಮತ್ತು ನಾಲ್ವಡಿಯ ಪ್ರಭುಗಳ ಪತ್ನಿಯವರಾದ ವಾಣಿವಿಲಾಸ ಸನ್ನಿಧಿ ಪ್ರತಾಪ್ ಕುಮಾರಿಯವರು ಅತ್ತೆ ಸೊಸೆ ಇಬ್ಬರೂ ಕೂಡ ಮಾತನಾಡಿಕೊಂಡು ಅರಮನೆಯಲ್ಲಿ ಖಜಾನೆಯಲ್ಲಿರ್ತಕ್ಕಂಥ ತಮ್ಮ ಸ್ವಂತ ಒಡವೆ ವೈಡೂರ್ಯಗಳನ್ನು ಇಟ್ಟುಕೊಂಡು ಏನು ಮಾಡಬೇಕು, ಇದನ್ನು ಮಾರಿ ಅದರಿಂದ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಬಹುದಾದರೆ ಅದನ್ನು ಮಾರಿಬಿಡೋಣ, ನಮ್ಮ ಜನರಿಗೆ, ನಮ್ಮ ರೈತರಿಗೆ, ನಮ್ಮ ಬಡ ರೈತರಿಗೆ ಅನ್ನ ಬೆಳೆಯುವುದಕ್ಕೆ ಈ ಅಣೆಕಟ್ಟೆ ಉಪಯೋಗ ಮಾಡೋದಾದರೆ, ನಮ್ಮ ಜನರಿಗೆ ಕುಡಿಯುವ ನೀರಿಗೆ ಈ ಅಣೆಕಟ್ಟೆಯಿಂದ ಉಪಯೋಗ ಆಗೋದಾದರೆ ಅದನ್ನು ಕೊಡ್ತೇವೆ ಅಂತ ತ್ಯಾಗ ಮಾಡಿ ಮೂಟೆ ಮೂಟೆ ಚಿನ್ನ, ವಜ್ರ, ವೈಡೂರ್ಯಗಳನ್ನು ತೆಗೆದುಕೊಂಡು ಹೋಗಿ ಮುಂಬೈನಲ್ಲಿ ಮಾರಾಟ ಮಾಡಿ ತೊಡಕಾಗಿದ್ದಂಥ ಆರ್ಥಿಕ ಸ್ಥಿತಿಯನ್ನು ಸರಿ ಮಾಡಿ ಅಣೆಕಟ್ಟೆಯನ್ನು ಪೂರ್ಣಗೊಳಿಸ್ತಾರೆ. ಪ್ರತಿಯೊಂದು ಹಂತದಲ್ಲೂ ವಿಶ್ವೇಶ್ವರಯ್ಯ ನದಿಯಾಗಿ ಅನೇಕ ಅಧಿಕಾರಿಗಳು, ಇಂಜಿನಿಯರ್ಗಳು, ತಂತ್ರಜ್ಞರು, ಪರಿಶ್ರಮವಾದ ನೂರಾರು ಸಾವಿರಾರು ಜನ ಸೇರಿ ಇಂಥ ಒಂದು ಐತಿಹಾಸಿಕವಾದ ಭಾರತವೇ ಇತ್ತ ನೆತ್ತ ನಿಬ್ಬೆರಗುವಂಥ, ವಿಶ್ವವೇ ಕಣ್ಸೆಳೆಯುವಂತಹ ಕನ್ನಂಬಾಡಿಯನ್ನು ಕಟ್ಟಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾರ್ಥಕವನ್ನು ಮೆರೆಯುತ್ತಾರೆ. ಆ ಸಾರ್ಥಕತೆಯ ಸಾಧನೆಗಾಗಿ ಗೌರವ ಸೂಚಕವಾಗಿ ಅವರ ಹೆಸರನ್ನೇ ಅಲ್ಲಿ ಇಡಲಾಗಿದೆ. ಅದಕ್ಕೆ ಕೆ ಆರ್ ಎಸ್ ಕೃಷ್ಣರಾಜ ಸಾಗರ ಅಂತ ಆಗಿದೆ. ಇದು ಇತಿಹಾಸ. ಈ ಇತಿಹಾಸಕ್ಕೆ ಹೆಜ್ಜೆ ಹೆಜ್ಜೆಗೂ ದಾಖಲೆಗಿದೆ, ಪುಟ ಪುಟಗಳ ದಾಖಲೆ ಇದೆ. ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಸೋಲ್ತಾರೆ ಮತ್ತು ಮರಣ ಹೊಂದ್ತಾರೆ. ಆದರೆ ಯಾವ ರೀತಿಯಲ್ಲಿ ಅವರು ಇದರ ಯೋಚನೆ ಮಾಡಿದ್ರು ಅನ್ನೋದಕ್ಕೆ ಯಾವ ದಾಖಲೆ ಇಲ್ಲ. ಯಾವ ಯೋಜನೆ ಮಾಡಿದ್ರು ಅನ್ನೋ ದಾಖಲೆ ಇದ್ದರೆ ಯಾರಾದರೂ ಕೊಳ್ಳಿ. ನಂಜರಾಜ ಅರಸ್ ಅವರು ಬರೆದಿರ್ತಕ್ಕಂಥ ಆ ಪುಸ್ತಕದಲ್ಲೇ ಇದೆ. ಅದು ಯಾರೋ ತಂದು ಕಲ್ಲು ತಂದು ಅಲ್ಲಿ ಹಾಕ್ಬಿಟ್ಟಿರ್ಬೇಕು ಅಂತ ಬರೆದಿದ್ದಾರೆ ಅವರು. ಅಲ್ಲ, ಇರಲಿ ವಿಚಾರ. ಈ ರೀತಿಯಲ್ಲಿ ಯಾರು ಬರೆದ್ರು, ಯಾರು ಹಾಕಿದ್ರು, ಯಾಕೆ ಹಾಕಿದ್ರು ಅನ್ನೋದ್ರ ಬಗ್ಗೆ ಯಾವ ದಾಖಲೆನೂ ಇಲ್ಲ. ಆದರೆ ಅದನ್ನು ಸೈರಿಸಿಕೊಂಡಂಥ ಔದಾರ್ಯ ನಾಲ್ವಡಿ ಮತ್ತು ರಾಜವಂಶಸ್ಥರು. ಏನೇನು ಆ ಕೆರೆ ಕನ್ನಂಬಾಡಿ ಕಟ್ಟೆ ಕಟ್ಟಲಿಕ್ಕೆ ಕಿಲುಬು ಕಾಸಿನ ಕೊಡುಗೆಯು ಟಿಪ್ಪು ಸುಲ್ತಾನ್ ಇಲ್ಲದೇ ಹೋದ್ರು, ಆ ನಿಟ್ಟಿನಲ್ಲಿ ಅವರು ಯೋಚನೆ ಮಾಡಿದ್ರು ಅನ್ನುವುದಕ್ಕೆ ದಾಖಲೆ ಇಲ್ಲದೆ ಹೋದ್ರು, ಅಲ್ಲೆಲ್ಲೋ ಒಂದು ಇರತಕ್ಕಂಥ ಕಲ್ಲನ್ನು ಆಧರಿಸಿ ಇತಿಹಾಸದ ಮೇಲೆ ಉಗುಳುವ ಕೆಲಸವನ್ನ ಕೊಳಕು ಮನಸ್ಸಿನವರು ಮಾಡಬಾರದು. ಇತಿಹಾಸ ಇತಿಹಾಸವೇ. ಮೈಸೂರಿನ ಇತಿಹಾಸ ಹೆಮ್ಮೆಯ ಇತಿಹಾಸ, ಮೈಸೂರಿನ ಇತಿಹಾಸ ಹೆಗ್ಗಳಿಕೆಯ ಇತಿಹಾಸ. ರಾಮರಾಜ್ಯದ ಕಲ್ಪನೆಯನ್ನು ಅಕ್ಷರಶಃ ಕಟ್ಟಿಕೊಟ್ಟ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ದೈವ ಸಮಾನ, ಪ್ರಜೆಗಳಿಗೆ ದೈವ ಸಮಾನ, ದೈವಾಂಶ ಸಂಭೂತರು. ಈ ಕಾರಣಕ್ಕಾಗಿಯೇ ಮಹಾ ಮಹಾತ್ಮ ಗಾಂಧಿಯವರು, ನಾ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ರಾಜಋಷಿ ಎಂದು ಕರೆಯುತ್ತಾರೆ. ನಿನ್ನಂಥ ಮಹಾರಾಜ ನಮ್ಮ ದೇಶವನ್ನು ಆಳುವುದಾದರೆ ಈ ದೇಶಕ್ಕೆ ಸ್ವತಂತ್ರವೇ ಬೇಕು, ಕೇಳ್ತಾ ಇರಲಿಲ್ಲ ನಾವು ಅಂತ ಹೇಳ್ತಾರೆ. ಅಂಥ ಗೌರವಕ್ಕೆ ಪಾತ್ರರಾದ ನಾಲ್ವಡಿಯವರ ಬಗ್ಗೆ ಮಾತನಾಡಬೇಕಾದ್ರೆ ಹತ್ತು ಹದಿನೈದು ಸಾರಿ ಬಾಯನ್ನು ತೊಳೆದು ಮಾತನಾಡಬೇಕು, ಹೃದಯವನ್ನು ಸ್ವಚ್ಛ ಮಾಡಿಕೊಂಡು ಮಾತನಾಡಬೇಕು, ಭಕ್ತಿಯಿಂದ ಮಾತನಾಡಬೇಕು, ಉಪಕಾರ ಸ್ಮರಣೆಯಿಂದ ಮಾತನಾಡಬೇಕು. ಇದನ್ನು ಮುಂದೆ ರಾಜಕಾರಣಿಗಳು ಇಂಥ ಪ್ರವೃತ್ತಿಯನ್ನು ರಾಜಕಾರಣ ರಾಜಕಾರಣ ಮಾಡಲಿ, ಆದರೆ ಇತಿಹಾಸದೊಂದಿಗೆ ಚೆಲ್ಲಾಟ ಮಾಡುವಂಥ, ಇತಿಹಾಸದವನ್ನು ಕಲಕುವಂಥ, ಇತಿಹಾಸವನ್ನು ದಿಕ್ಕು ತಪ್ಪಿಸುವಂಥ ತಮ್ಮ ತೆವಲಿನ, ತಮ್ಮ ಅಸೂಯೆಯನ್ನು, ತಮ್ಮ ಅಸಮಾಧಾನ, ತಮ್ಮ ಅಸೂಯೆಯನ್ನು, ತಮ್ಮ ಅಸಮಾಧಾನವನ್ನು ಅತ್ಯಂತ ಉತ್ತಮವಾದ ಭವಿಷ್ಯತ್ತಿಗೆ ಉತ್ತಮ ಬೆಳಕನ್ನು ನೀಡುವ ತ್ಯಾಗದ ಸಂಕೇತವನ್ನು ಪ್ರದರ್ಶಿಸುವ ಉದಾತ್ತತೆಯ ಸಂಕೇತವನ್ನು ಪ್ರದರ್ಶಿಸುವ, ಮುಂದಿನ ಇವತ್ತಿಗೂ ಒಳ್ಳೆಯ ಗಾಳಿ, ಒಳ್ಳೆಯ ಪರಿಸರ, ಸ್ವಚ್ಛ ನಗರಗಳನ್ನು ನಿರ್ಮಾಣ ಮಾಡಿ ಅವರ ಋಣದಲ್ಲೇ ಬದುಕ್ತಾ ಇರ್ತಕ್ಕಂಥ ಜನತೆಯ ಮನಸ್ಸನ್ನು ವಿಚಲಿತಗೊಳಿಸ್ತಕ್ಕಂಥ, ಘಾಸಿಗೊಳಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದರೆ ಇನ್ನು ಮುಂದೆ ಜನ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದನ್ನು ಈ ಜನ ಕಾದು ನೋಡಬೇಕಾಗ್ತದೆ. ಅದರಿಂದ ಇದನ್ನು ಇಲ್ಲಿಗೆ ನಿಲ್ಲಿಸಿ ಅಂತ ನಾನು ವಿನಂತಿ.